ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಇನ್ನು ಮುಗಿತಾ ಇಲ್ಲ N W K R T C ಹಾಗೂ ನೊಂದ ಅಭ್ಯರ್ಥಿಗಳ ನಡುವಿನ ತಿಕ್ಕಾಟ. N W K R T C ನಡೆಯಿಂದ ಸಾವಿರಾರು ಅಭ್ಯರ್ಥಿಗಳ ಭವಿಷ್ಯಕ್ಕೆ ಕಂಟಕ ಎನ್ನುವ ರೀತಿಯಲ್ಲಿ ಆಗ್ತಾ ಇದೆ. ವಾಯುವ್ಯ ಸಾರಿಗೆಯಲ್ಲಿ ಆಗಬೇಕಾಗಿದ್ದಂಥ ಎರಡು ಸಾವಿರದ ಎಂಟುನೂರ ಹದಿನಾಲ್ಕು ಚಾಲಕರ ನೇಮಕಾತಿ ಆಗಿಲ್ಲ. ಆದರೆ ಸಾವಿರದ ಎಂಟುನೂರ ಹದಿನಾಲ್ಕು ಹುದ್ದೆಗಳು ಕಡಿತ ಮಾಡಿತ್ತು ಸರ್ಕಾರ ಮತ್ತು ಸಾರಿಗೆ ಸಂಸ್ಥೆಗಳು. ಹೀಗಾಗಿ ಅನ್ಯಾಯಕ್ಕೊಳಗಾದವರಿಗೆ ನ್ಯಾಯ ಕೊಡಲಿಕ್ಕೆ ಸರ್ಕಾರ ಸಿದ್ಧ ಅಂತ ಹೇಳಿ ಹೇಳಿತ್ತು. ಆದರೆ ಇಲ್ಲಿವರೆಗೂ ಅದು ಬಗೆಹರಿದಿಲ್ಲ. N W K R T C ಸಂಸ್ಥೆ ಅಧಿಕಾರಿಗಳಿಂದಲೇ ಅಡ್ಡಗಾಲು ಹಾಕಲಾಗ್ತಾ ಇದೆಯಾ? ಅಧಿಕಾರಿಗಳ ನಡೆ ಬಗ್ಗೆ ನೊಂದ ಅಭ್ಯರ್ಥಿಗಳು ಅನುಮಾನವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಸರ್ಕಾರಕ್ಕೆ ನೊಂದ ಅಭ್ಯರ್ಥಿಗಳಿಂದ ಇದೇ ತಿಂಗಳ ಇಪ್ಪತ್ತ ಐದರವರೆಗೆ ಡೆಡ್ಲೈನ್ ಅನ್ನು ನೀಡಲಾಗಿದೆ. ಇಪ್ಪತ್ತೈದರ ಒಳಗಾಗಿ ಸಮಸ್ಯೆಯನ್ನು ಇತ್ಯರ್ಥಗೊಳಿಸಬೇಕು, ಇಲ್ಲವಾದರೆ ಹೋರಾಟದ ಹಾದಿಯನ್ನು ನಾವು ತುಳಿತೇವೆ ಅಂತ ಹೇಳಿ. ಇದರ ಜೊತೆ ಈ ಕುರಿತು ಸಚಿವ ರಾಮಲಿಂಗಾರೆಡ್ಡಿ ಅವರಿಗೆ ಮನವಿಯನ್ನು ಮಾಡಿಕೊಂಡಿದ್ದಾರೆ ಅಭ್ಯರ್ಥಿಗಳು. ಮನವಿಯನ್ನು ಸ್ವೀಕರಿಸಿ ಸಮಸ್ಯೆಗೆ ಪೂರಕವಾಗಿ ಸ್ಪಂದಿಸುವಂತ ಭರವಸೆಯನ್ನು ಕೊಟ್ಟಿದ್ದಾರೆ.
ಚಾಲಕ ಅಭ್ಯರ್ಥಿಗಳು ಅವರು ಪಾಪ ಎರಡು ಮೂರು ಸಲ ನಾನು ಭೇಟಿ ಮಾಡಿದ್ರು. ನಮ್ಮ ಕೋರಮಂಗಲ ಆಫೀಸ್ಗೂ ಬಂದಿದ್ರು, ಮತ್ತು ನಮ್ಮ ವಿಧಾನಸೌಧಕ್ಕೂ ಬಂದಿದ್ರು. ನಾನು ಅವ್ರು ಪಾಸಿಟಿವ್ ಆಗಿ ಹೇಳಿ ಕಳಿಸಿದ್ದೆ, ನಾನೇ ನಿಮ್ಮ ಪರ ಇದ್ದೀನಿ ಹೋಗ್ರಿ ಅಂತ. ಅದು ಏನೋ ನಾನು ಇಲ್ಲಿ ಬರ್ತೀನಿ ಅಂತ ಎಲ್ಲ ಬಂದಿದ್ದಾರೆ. ಅದು ಹಿಂದೆ ಎರಡು ಸಾವಿರದ ಐನೂರು ಜನಕ್ಕೆ ಅನುಮತಿ ಆಗಿತ್ತು ಡ್ರೈವರ್ ಕಮ್ ಕಂಡ ಬರೀ ಡ್ರೈವರ್ಸ್ಗೆ ಅಲ್ವೇನಮ್ಮ? ಐವತ್ತೈದು ಜನ ಡ್ರೈವರ್ಸು ಬ್ಯಾಕ್ಲಾಗ್ ಇತ್ತು, ಇನ್ನೂರ ಐವತ್ತೊಂಬತ್ತು ಜನ ಡ್ರೈವರ್ ಕಮ್ ಕಂಡಕ್ಟರ್ಸು ಬ್ಯಾಕ್ಲಾಗ್ ಇತ್ತು. ಈಗ ಸಾವಿರ ಜನ ಮೊನ್ನೆ ತಗೊಂಡಿದ್ದಾರೆ, ತಗೊಂಡಾಯಿತು. ಅದರಲ್ಲಿ ಆರ್ನೂರ ನಲವತ್ತೊಂಬತ್ತು ಜನ, ಆಮೇಲೆ ಐವತ್ತೈದು ಬ್ಯಾಕ್ಲಾಗು, ಇನ್ನೂರ ಐವತ್ತೊಂಬತ್ತು ಬ್ಯಾಕ್ಲಾಗು, ಸಾವಿರ ಜನ ಆಯಿತು. ಇನ್ನೂ.
ನೊಂದ ಅಭ್ಯರ್ಥಿಗಳ ಜೊತೆ ಅಥವಾ ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಚಿಟ್ಚಾಟ್ ನಡೆಸಿದ್ದಾರೆ ನಮ್ಮ ಪ್ರತಿನಿಧಿ ಯಲ್ಲಪ್ಪ ಸೋಲಾರ್ಗುಪ್ಪ, ನೋಡೋಣ.
ಸರ್ಕಾರ, ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಮತ್ತು ನೊಂದ ಅಭ್ಯರ್ಥಿಗಳ ನಡುವಿನ ತಿಕ್ಕಾಟ ಇಲ್ಲಿ ಅಂತಂದ್ರೆ ಮುಗಿಯ ಹಂತ ಇವತ್ತು ತಲುಪ್ತಲ್ಲ, ನಾ ಕೊಡೆ ನೀ ಬಿಡೆ ಎನ್ನುವಂತಾಗಿದೆ. ಇವತ್ತು ಅಂತಂದ್ರೆ ಇಲ್ಲಿ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಒಟ್ಟು ಎರಡು ಸಾವಿರದ ಹದಿನಾಲ್ಕು ಇಲ್ಲಿ ಅಂತಂದ್ರೆ ಡ್ರೈವರ್ ಕಮ್ ಕಂಡಕ್ಟರ್ಗಳನ್ನ ಇಲ್ಲಿ ಅಂತಂದ್ರೆ ಕರೆದಿತ್ತು. ಇಲ್ಲಿ ಸಿಬ್ಬಂದಿಗಳಿಗೆ ಈ ಸಂಪರ್ಕಕ್ಕೆ ಒಂದು ನೋಟಿಫಿಕೇಶನ್ ಹೊರಡಿಸಿತ್ತು. ಆದರೆ ಈ ನೋಟಿಫಿಕೇಶನ್ ಬಿಟ್ಟು ಇಲ್ಲಿ ಅಂತಂದ್ರೆ ಈಗ ಇಲ್ಲಿ ಭರ್ತಿ ಮಾಡಿಕೊಂಡಿದ್ದು ಕೇವಲ ಒಂದು ಸಾವಿರ ಹುದ್ದೆಗಳು. ಇದರಿಂದ ಇಲ್ಲಿ ಅಂತಂದ್ರೆ ನೊಂದ ಅಭ್ಯರ್ಥಿಗಳು ಈಗಾಗಲೇ ಬೀದಿಗಿಳಿದು ಹೋರಾಟವನ್ನ ಮಾಡಿದ್ರೆ ಸರ್ಕಾರಕ್ಕೆ ಬಿಸಿ ಮುಟ್ಟಿಸಲದೆ ಉತ್ತರ ಕರ್ನಾಟಕದ ಐವತ್ತು ಜನ ಶಾಸಕರಿಗೆ ಮತ್ತು ಇಲ್ಲಿ ಅಂತಂದ್ರೆ ಸುಮಾರು ಹತ್ತಕ್ಕೂ ಹೆಚ್ಚು ಸಚಿವರಿಗೆ ಇಲ್ಲಿ ಮನವಿ ಮಾಡಿ ನಮ್ಮನ್ನ ಇಲ್ಲಿ ಅಂತಂದ್ರೆ ನೇಮಕಾತಿ ಮಾಡಿಕೊಳ್ಳಿ, ಇಲ್ಲವೇ ನಾವು ಬೀದಿಗಿಳಿದು ಹೋರಾಟವನ್ನ ಮಾಡ್ತೇವೆ ಅಂತೇಳಿ ಒಂದು ಬಿಟಿಸು ಬಿಸಿ ಮುಟ್ಟಿಸುವಂತ ಕೆಲಸವನ್ನ ಮಾಡ್ತಾರೆ. ಈಗಾಗಲೇ ಒಂದು ಕಡೆ ಏನು ಹುಬ್ಬಳ್ಳಿಯ ಒಂದು ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯಲ್ಲಿ ಸಾಕಷ್ಟು ನೊಂದು ಅಭ್ಯರ್ಥಿ ಏನು ನೊಂದ ಅಭ್ಯರ್ಥಿಗಳು ಜಮಾವಣೆಗೊಂಡಿದ್ದಾರೆ. ಜಮಾವಣೆಗೊಂಡು ಈಗ ಇಲ್ಲಿ ಅಂದ್ರೆ ನಮಗೆ ನೇಮಕಾತಿ ಸಂಬಂಧಪಟ್ಟಂಗೆ ಏನು ನೀವು ನೋಟಿಫಿಕೇಶನ್ ಹೊರಡಿಸಿದ್ರಿ, ಆ ಸಂಬಂಧಪಟ್ಟಂಗೆ ಇಲ್ಲಿ ಅಂದ್ರೆ ಹುದ್ದೆಗಳನ್ನ ಭರ್ತಿ ಮಾಡಿಕೊಳ್ಳಿ, ಇಲ್ಲದೆ ಹೋದ್ರೆ ನಾವು ಬೀದಿಗಿಳಿದು ಹೋರಾಟ ಮಾಡ್ತೀವಿ. ಇದೇ ಇಪ್ಪತ್ತೈದರಂದು ಕುಟುಂಬ ಸಮೇತವಾಗಿ ಇಲ್ಲಿ ಅಂತಂದ್ರೆ ನಾವು ಹೋರಾಟ ಮಾಡ್ತೀವಿ. ಏನಾದರೂ ಅನಾಹುತವಾದರೆ ಇದಕ್ಕೆ ಸರ್ಕಾರ ಮತ್ತು ಸಂಸ್ಥೆ ಹೊಣೆ ಆಗುತ್ತೆ ಅಂತೇಳಿ ಈಗ ಮತ್ತೆ ನೊಂದ ಅಭ್ಯರ್ಥಿಗಳು ಬೀದಿಗಿಳಿದ್ರೆ ನೊಂದ ಅಭ್ಯರ್ಥಿಗಳನ್ನ ನಾನು ಮಾತಾಡ್ತೀನಿ. ಸರ್, ಏನಾಗಿದೆ ಈಗಿದು?
ಸರ್, ಇದು ಏನು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಎರಡು ಸಾವಿರದ ಎಂಟುನೂರ ಹದಿನಾಲ್ಕು ಪೋಸ್ಟ್ಗಳ ಕಾಲ್ಫಾರ್ಮ್ ಆಯಿತು. ಕಾಲ್ಫಾರ್ಮ್ ಆದ್ಮೇಲೆ ಕೋವಿಡ್ಗೋಸ್ಕರ ಸ್ಟಾಪ್ ಇಟ್ರು. ಆಮೇಲೆ ಇಪ್ಪತ್ನಾಲ್ಕರಲ್ಲಿ ಡಾಕ್ಯುಮೆಂಟ್ ವೆರಿಫಿಕೇಶನ್ ಮುಗಿಸ್ಕೊಂಡು ಇಪ್ಪತ್ತೈದರಲ್ಲಿ ಎಲ್ಲ ಟೆಸ್ಟ್ಗಳನ್ನು ಮುಗಿಸ್ಕೊಂಡು ಏಯ್ಟಿ ಪರ್ಸೆಂಟ್ ಟೆಸ್ಟ್ ಆದ್ಮೇಲೆ ಇಲ್ಲ ನಾವು ಸಾವಿರ ಮಾತ್ರ ತಗೊಂತೀವಿ, ಸಾವಿರದ ಎಂಟುನೂರ ಹದಿನಾಲ್ಕು ತಗೊಳ್ಳಲ್ಲ ಅಂತ ಸ್ಪಷ್ಟನೆ ಅವಾಗ ಕೊಟ್ರು ಮೇಡಮ್ ಅವರು. ಈಗ ನಾವು ಸತತವಾಗಿ ಒಂದು ಒಂದೂವರೆ ತಿಂಗಳಿಂದ ಐವತ್ತು ಜನ ಶಾಸಕರಿಗಿರ್ಬೋದು, ಒಂದು ಹತ್ತರಿಂದ ಹನ್ನೆರಡು ಜನ ಸಚಿವರಿಗಿರ್ಬೋದು, ಎಲ್ಲ ಭೇಟಿಯಾಗಿ ಮಾತಾಡಿದಾಗ ಅವರು ಇಲ್ಲಪ್ಪ ಮಾಡ್ಸೋಣ ಅಂತ ಭರವಸೆ ಕೊಟ್ಟರು. ರಾಮಲಿಂಗ ರೆಡ್ಡಿ ಸಾಹೇಬ್ರಿಗೂ ನಾವು ಅದೇ ಬೆಂಗಳೂರಲ್ಲಿ ಹೋಗಿ ಸರ್ ಜೊತೆ ಒಂದು ಇಪ್ಪತ್ತು ನಿಮಿಷ ಡಿಸ್ಕಸ್ ಮಾಡಿದಾಗ ಇಲ್ಲ ಒಂಚೂರು ಅಧಿಕಾರಿಗಳಿಂದ ತಪ್ಪಾಗಿದೆ, ನಾನು ಅದನ್ನ ಸರಿ ಮಾಡಿ ಸರಿಪಡಿಸುವಂತ ಕೆಲಸ ಮಾಡ್ತೀನಿ ಅಂತ ಹೇಳಿದ್ರು ಸರ್ ಅವರು. ಬಟ್
ಏನ್ ಕೊಟ್ಟಿದೆ ಸಂಸ್ಥೆಯಲ್ಲಿ ವರದಿ? ಏನ್ ಕೊಟ್ಟಿದೆ ಸಂಸ್ಥೆ?
ಆ ವರದಿ ಏನ್ ಕೊಟ್ಟಿರೋದಂದ್ರೆ ಸರ್ ಅವರು, ನಾವು ಸಾವಿರದ ಎಂಟುನೂರ ಹದಿನಾಲ್ಕು ಪೋಸ್ಟ್ಗಳನ್ನ ನೀವು ಇಲ್ಲ ನಮ್ಗೆ ಡಿ ಕಮ್ ಸಿ ಬೇಕು ಅಂದ್ರು. ಅದಕ್ಕೆ ನಾವು ಹುಡುಗರು ರೆಡಿ ಇದೀವಿ, ಕಾಲಾವಕಾಶ ಕೊಡಿ, ಡಿ ಕಮ್ ಸಿ ಮಾಡ್ಕೊಂಡೆ ನಾವು ಬರ್ತೀವಿ, ನೀವು ಡಿ ಎಷ್ಟು ಬೇಕಾ ತುಂಬ್ಕೊಳ್ಳಿ ಅಂತ ಇದ್ದಾಗ ಅವ್ರು ಏನ್ ಮಾಡಿದ್ರು, ಏಜ್ ಸಡಲಿಕೆ ಬಗ್ಗೆ ಮಾತ್ರ ಎರಡು ಸರ್ತಿ ಮೀಟಿಂಗ್ ಒಳಗೂ ಅದನ್ನೇ ಹೇಳಿದಾರೆ ಅವರು. ಬಿಟ್ರೆ ಸಾವಿರದ ಎಂಟುನೂರ ಹದಿನಾಲ್ಕು ಸೀಟ್ ಬಗ್ಗೆ ಏನ್ ಮಾತಾಡಿಲ್ಲ. ನನ್ಗೇನ್ ಅನಿಸ್ತು, ರಾಮಲಿಂಗ ರೆಡ್ಡಿ ಸಾಹೇಬ್ರು ಬಂದಾಗ ಅವ್ರ ಜೊತೆಗೆ ಏನಾದ್ರು ಇನ್ನೊಂಚೂರು ಹೆಚ್ಚಿನ ಪ್ರಮಾಣದೊಳಗೆ ಡಿಸ್ಕಸ್ ಮಾಡ್ಕೊಂಡು ಕಳಿಸ್ಬೋದೇನೋ ಮೇಡಮ್ ಅನ್ನೋ ಒಂದು ನನಗೆ ಭರವಸೆ. ದಯವಿಟ್ಟು ಮೇಡಮ್ ಅವ್ರು ಇದನ್ನ ಮಾಡ್ಲಿ ಅನ್ನೋದನ್ನ ಬೇಡ್ಕೊಳ್ತಾ, ಯಾವುದೇ ರೀತಿ ಗಲಭೆಗಳನ್ನು ಮಾಡಿಲ್ಲ. ಇವತ್ತು ಅವ್ರು ಮಾಡಿಲ್ಲ ಅಂತಂದ್ರೆ ಇಪ್ಪತ್ತೈದನೇ ತಾರೀಕಿಗೆ ನಾವು ಕುಟುಂಬ ಸಮೇತ ಹೋರಾಟ ಮಾಡೋದಕ್ಕೆ ಸಿದ್ಧಿದ್ದೇವೆ.
ಈಗಾಗಲೇ ಒಂದು ಕಡೆ ನಾವು ಸಾಂಕೇತಿಕವಾಗಿ ಪ್ರತಿಭಟನೆ ಮಾಡ್ತೀವಿ. ಇದೇ ಇಪ್ಪತ್ತೈದವರೆಗೂ ಸರ್ಕಾರಕ್ಕೆ ಒಂದು ಗಡುವನ್ನ ಕೊಡ್ತೀವಿ. ಆ ಗಡುವಿನ ಪ್ರಕಾರ ಇಲ್ಲಂದ್ರೆ ನಮಗೆ ನೇಮಕಾತಿ ಮಾಡಿಕೊಳ್ಳಬೇಕು. ನೇಮಕಾತಿ ಮಾಡಿಕೊಳ್ಳದೆ ಹೋದರೆ ಬೀದಿಗಿಳ್ತೀವಿ, ಹೋರಾಟ ಮಾಡ್ತೀವಿ. ಒಂದು ಕಡೆ ಅಂತಾರೆ ಸರ್ಕಾರ ಇಲ್ಲಿ ಭರ್ತಿ ಮಾಡಿಕೊಳ್ಳಿಕ್ಕೆ ಸಿದ್ಧವಿದೆ, ಆದರೆ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಇಲ್ಲಿ ಅಂದ್ರೆ ಸರ್ಕಾರವನ್ನ ದಾರಿ ತಪ್ಪಿಸ್ತಾ ಇದೆ ಅನ್ನೋದು ನೊಂದ ಅಭ್ಯರ್ಥಿಗಳ ಮಾತು. ಕ್ಯಾಮ್ರಾ ಪರ್ಸನ್ ಬರ್ ಜೊತೆ ಯಲ್ಲಪ್ಪ ಸೊಳರಪ್ಪ, ಟಿವಿ ಫೈವ್ ಹುಬ್ಬಳ್ಳಿ.